ಹಲೋ ಸ್ನೇಹಿತರೆಲ್ಲರಿಗೆ ನನ್ನ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಒಂದು ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ. ತೊಗರಿಬೇಳೆ ಮತ್ತು ಸೊಗಸೆ ಪಲ್ಯ ತೊಗೊಂಡು ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಸ್ವಲ್ಪ ಮೊದಲೇದಾಗೆ ತೊಗರಿಬೇಳೆ ತೊಗೊಳ್ಳಿ ಒಂದು ಕಪ್. ನಾನು ಒಂದು ಟೋಪನ್ ಇದೆಯಲ್ಲ ಅದರಲ್ಲಿ ತೊಗೊಂಡಿದ್ದೀನಿ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ತೊಗೊಳ್ಳಿ. ಫಸ್ಟಿಗೆ ಒಂದು 2 ಗ್ಲಾಸ್ ನೀರು ಹಾಕಿ ನೋಡಿ. ಇವಾಗ ಕಪ್ಪು ಬಳಸ್ತಾ ಇದ್ದೀನಿ. ಆ ಕಪ್ ಒಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಳ್ಳಿ ಒಂದು ಕಡೆದಾಗ. ಹಾಕ್ಕೊಂಡು ಅದಕ್ಕೆ ಇವಾಗ ಒಂದು ಕಪ್ಪು ತೊಗರಿಬೇಳೆ ಹಾಕಿ ಸ್ವಲ್ಪ ಸ್ವಲ್ಪ ಹೊತ್ತು ಕುದಿಯೋ ತನಕ ಬಿಡಿರಿ. ಬೇಳೆ ಎಲ್ಲ ಕುದಿರಬೇಕು. ನಿಮಗೆ ಇದು ಆಯಿತು ಅಂದರೆ ಬೇಕಂದರೆ ಕುಕ್ಕರಲ್ಲಿ ಒಂದು ನಿಮಿಷ ಕುದಿಸ್ಬೇಕು. ಒಂದು ನಿಮಿಷ ಅಷ್ಟೇ, ಅಂದರೆ ವಿಸಿಲ್ ಕೂಡ ಆಗಬಾರ್ದು, ಅಲ್ಲಿ ತನಕ ಕುದಿಸ್ಬೋದು. ನೀವು ಕಡಾಯಲ್ಲೇ ಕುದಿಸ್ತಿದ್ರೆ ಕಡಾಯಲ್ಲೇ ಬೆಸ್ಟು, ಏನು ತೊಂದರೆ ಇಲ್ಲ. ನೋಡಿ, ಆಲ್ಮೋಸ್ಟ್ ಅಲ್ಲಿ ಕುದ್ದಿದೆ. ಪೂರ್ತಿ ಕುದ್ದಂಗೂ ಆಗಿರಬಾರ್ದು, ಕುದಿಲಾರ್ದಂಗೂ ಆಗಿರ್ಬೋದು, ಮೀಡಿಯಮ್ ಕುದ್ದಿರಬೇಕು. ನೋಡಿ, ತೊಗರಿಬೇಳೆ ಎಲ್ಲ ಕುದ್ದಿದೆ. ಸೊ ಇವಾಗ ಕೆಳಗಡೆ ಇಳಿಸೋಣ. ಕೆಳಗೆ ಇಳಿಸಿ ಒಗ್ಗರಣೆಗೆ ತಯಾರು ಮಾಡ್ಕೊಂಬ. ಒಗ್ಗರಣೆಗೆ ಒಂದು ಬುಟ್ಟಿ ತೊಗೊಂಡಿದ್ದೀನಿ ನಾನು, ಒಂದು ಕಡಾಯಿ. ಅದಕ್ಕೆ ಎಣ್ಣೆ, ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಕರಿಬೇವು ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದಾಯಿತು ನಾನು. ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಆಗ್ಲಿಕ್ಕೆ ಬಿಡಿ. ಬೆಳ್ಳುಳ್ಳಿದ ಅಂಶ ಎಲ್ಲ ಹೋಗಬೇಕಲ್ವ, ಸೊ ಅದ್ರ ಸಲುವಾಗಿ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಒಣ ಖಾರ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೋಟಿಯಲ್ಲಿ, ಚಪಾತಿಯಲ್ಲಿ, ಚಜ್ಜಿ ರೊಟ್ಟಿಯಲ್ಲಿ ನೀವು ಅದರಲ್ಲಿ ಕೂಡ ಈ ಪಲ್ಯನ ಹಚ್ಕೊಂಡು ಉಣ್ಬೋದು. ಸರಿ, ಇವಾಗ ಬೇಳೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಹಾಕೋ ಕಡಾಯಿಗೆ ಬೇಳೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ಸೊಗಸೆ ಪಲ್ಯನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಎಲ್ಲ ಕಸ ಕಡ್ಡಿ ತೆಗೆದು ತೊಳ್ಕೊಂಬಿಟ್ಟು ಚೆನ್ನಾಗಿ ಕುಯ್ಕೊಂಡು ಇಟ್ಕೊಂಡಿದ್ದೀನಿ ಚಾಕುವಿಂದ. ಈಗ ಅದನ್ನೇ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ, ಅಂದರೆ ಒಗ್ಗರಣೆ ಹಾಕ್ಕೊಂಬಿಡಿ. ಅದಕ್ಕೂ ಕಂಪ್ಲೀಟಾಗಿ ಪೂರ್ತಿ ತಿರುವಾಡಬೇಕು.
ನೋಡಿ, ಫೈನಲಿ ಪಲ್ಯ ರೆಡಿ ಆಯಿತು. ಸೊ ನಿಮ್ಗೆ ಬೇಕಾಗಿರೋ ಪಲ್ಯ ಎಲ್ಲಿದೆ ನಿಮ್ಮಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು.